ಿ ಈ ಮಾಧ್ಯಮದ ಮುಖಾಂತರ ನಾನು ಒಂದು ವಿನಂತಿ ಅಂದರೆ ನಿನ್ನೆಲ್ಲ ಕೆಲವು ಮಾಧ್ಯಮಗಳಲ್ಲಿ ನಾನೇನು ಸಂಧಾನ ಹೊರಟಿದ್ದೀನಿ ಅನ್ನೋ ಪ್ರತಿಕ್ರಿಯೆ ಬಂದಿದೆ ಅದು ದೊಡ್ಡ ತಪ್ಪು ನಾವು ಅದರತ್ರ ಎಂತೂ ಯೋಚನೆ ಮಾಡಿಲ್ಲ ಆದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ ಅತ್ಯಂತ ನಿಜ ನಾವು ಸರ್ಕಾರ ಕಾನೂನು ಏನಾಗುತ್ತೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ ನಮ್ಮ ಮಗಳಿಗೆ ನ್ಯಾಯ ಸಿಗಬೇಕು ಅವನೊಂದು ನಾನು ಎಷ್ಟು ಕಿರ್ಚಿ ಆಡಿದ್ದಾನೆ ನೋವು ಮಾಡಿದಾನೆ ಅದನ್ನು ಕರಳು ನಮ್ಗೆ ಕಿತ್ತು ಬರ್ತಾ ಇದೆ ಆ ಒಂದು ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ನಿಮಗೆಲ್ಲರಿಗೆ ಮನವಿ ಮಾಡ್ಕೊಳ್ಳೋರ್ ಆ ರೀತಿ ಸುದ್ದಿಗಳನ್ನು ಹಬ್ಬಿಸ್ಬಿಡ್ರಿ ನಾವು ನಿಜವಾಗಲೂ ಭಾಳ ನೊಂದ್ಕೊಂಡಿದ್ವಿ ನಮ್ಮ ಮನೆತನ ಕೊಲ್ಯಾಪ್ಸ್ ಆಗಿದೆ ನನ್ನ ತಾಯಿಗೆ ನೋಡ್ರಿ ತೊಂಬತ್ತೆಂಟು ವರ್ಷ ಅವ್ರಿಗೆ ಬೆಡ್ ಸೋರ್ ಆಗಿದೆ ದಿನ ನೋಡ್ಕೊಂತಿಂದ ದಿನ ಆ್ಯಂಟಿಬಯೋಟಿಕ್ಕು ಬ್ಯಾಂಡೇಜ್ ಎಲ್ಲ ಮಾಡಿಸ್ತಾ ಇದ್ದ ಈಗ ಮಾಡ್ಕೊಂಡ್ರಿ ಯಾರಿದ್ದಾರೆ ನಮಗೆ ಯಾರಿಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ ದಯಮಾಡಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ ಸರ್ಕಾರ ವಿನಂತಿ ಮಾಡ್ತೀನಿ ನಮ್ಮ ದ್ವಜೆಗೆ ಒಂದು ಖಾಯಂ ನೌಕರಿ ಕೊಡಲಿ ತಪ್ಪಿತಸ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ ನಾವು ಯಾರ ಬಗ್ಗೆ ತುಳಸೆ ಮಾಡಲ್ಲ ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡಿರಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ ಹಾಗೆ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನನ್ನ ಅಭಿಪ್ರಾಯ ಸರ್ ನಾನು ಇಷ್ಟು ಮಾತ್ರ ಹೇಳ್ಬಲ್ಲೆ